ಗುತ್ತಲು ಗ್ರಾಮದ ಸರ್ವೆ ನಂಬರ್ ಐನೂರ ಮೂವತ್ತರಲ್ಲಿ ಒಂದ್ ಎಕರೆ ಇಪ್ಪತ್ತೆಂಟು ಗುಂಟೆ ಜಾಗನ ಈ ಜನಗಳಿಗೆ ಅಂತಲೇ, ಲಂಬಾಣಿ ಬಡ ಜನಗಳು ನಿರಾಶ್ರಿತರಿರ್ಬೇಕು, ಅವ್ರಿಗೆ ಮನೆ ಇರಬಾರ್ದು, ನಿರಾಶ್ರಿತರಿರೋರಿಗೆ ಕಟ್ಕೋಬೇಕು ಅಂತೇಳಿ ಎಲ್ ಸಂಖ್ಯೆ L N B C R ನಲವತ್ಮೂರು ಎಂಬತ್ತೇಳು ಎಂಬತ್ತೆಂಟು ದಿನಾಂಕ ಐದು ಎಂಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಿರಾಶ್ರಿತ ಲಂಬಾಣಿ ಜನಗಳಿಗೆ ಅಂತಲೇ ಮನೆ ಕಟ್ಕೊಳ್ಳೋದಕ್ಕೆ ಆ ಸಂಘಕ್ಕೆ ಮಂಜೂರು ಮಾಡಿದ್ರು. ನಾವೇನು ಮಂಡ್ಯ ಜಿಲ್ಲಾ ಬಂಜಾರ ಸೇವಾ ಸಂಘ ಅಂತ ಮಾಡಿದ್ವಿ ನಾವು. ಆ ಸಂಘಕ್ಕಂತಲೇ ಅದು ಮಾಡಿದ್ವಿ. ಬೇರೆ ಯಾರು ಒಬ್ಬರು ಸ್ವತ್ತಲ್ಲ, ನನ್ನ ಸ್ವತ್ತಲ್ಲ, ಇನ್ನೊಬ್ಬರು ಸ್ವತ್ತಲ್ಲ, ಸಂಘಕ್ಕೆ ಯಾರು ಬರ್ತಾರೋ ಅವ್ರು ಅದನ್ನ ನೋಡ್ಕೋಬೇಕು ಅನ್ನೋ ರೀತಿಯಲ್ಲಿ ಆ ಅದನ್ನ ಮಂಜೂರು ಮಾಡಿದ್ರು. ಅದನ್ನ ನಾವು ಮಂಜೂರು ಮಾಡ್ಬೇಕಾದ್ರೆ ಅದನ್ನ ನೋಡ್ಕೊಳಕ್ ಒಬ್ರು ಮಂಡ್ಯದಲ್ಲಿ ಬೇಕು. ನಾನು ಬಹಳ ಬರ್ತಾ ಇದ್ದೆ ಇಲ್ಲಿ, ಆಟೋ ಚಾಲಕರ ಸಂಘಕ್ಕಿದ್ದೆ ನಾನು, ಕಾವೇರಿ ಹೋರಾಟದಲ್ಲಿ ಇದ್ದೆ, ಪ್ರತಿಯೊಂದಕ್ಕೂ ಮಂಡ್ಯಕ್ಕೆ ಬರ್ತಾ ಇರ್ತಿದ್ದೆ. ಆಗ ನನಗೆ ಪರಿಚಯ ಆದವರು ಕೃಷ್ಣ ನಾಯಕ್ ಅಂತ, ತಂದೆ ರಾಮನಾಯಕ್. ಅವರಿಗೆ ನಾವು ನೋಡಪ್ಪ ನೀನು ಇಲ್ಲಿ ಇಲ್ಲೇ ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿದ್ರು ಅವರು, ನೀನು ಇಲ್ಲಿದ್ದು ಇದನ್ನ ನೋಡ್ಕೋಬೇಕು ಅಂದಾಗ ಸರಿ, ಅವ್ನು ಬಹಳ ಬುದ್ಧಿವಂತ ಇದ್ದ, ಅವನಿಗೆ ಒಂದು ಮನೆನೂ ಕೊಡಿಸಿದ್ವಿ. ಒಂದ್ ಎರಡು ಮೂರು ಮನೆಯವರು ಸೇರಿ ಬಹಳ ಕಾಡನಂಗಿತ್ತು ಆ ಜಾಗದಲ್ಲಿ ಅವರು ಮನೆ ಕಟ್ಕೊಂಡ್ರು. ಕಟ್ಕೊಂಡು ಎಲ್ಲ ವ್ಯವಹಾರವನ್ನು ನನ್ ನನಗೆ ಪತ್ರ ಬರೆದು ಹೇಳೋರು, ನಾವು ಬರ್ತಿರ್ತಿದ್ವಿ. ಫೋ ಆಗೆಲ್ಲ ಲ್ಯಾಂಡ್ ಫೋನ್ ಇತ್ತು, ಲ್ಯಾಂಡ್ ಫೋನ್ ಮೂಲಕ ಏನೆಲ್ಲ ಮಾಡಿಸ್ತಿದ್ರು ಕೆಲಸ. ಆ ರೀತಿಯಾಗಿ ಮಾಡಿಸಿ ನಾವು ಏನೇನು ಅದಕ್ಕೆ ಸಂಘಕ್ಕೆ ಮಾಡಿದ್ವಿ ಅಂದ್ರೆ ನ್ಯಾಯಬೆಲೆ ಅಂಗಡಿ ಕೊಡ್ಸಿದ್ವಿ. ಆ ಆರ್ನೂರು ಕಾರ್ಡ್ಗಳಿದ್ರೆ ನ್ಯಾಯಬೆಲೆ ಅಂಗಡಿ ಆಗುತ್ತೆ. ಆರ್ನೂರು ಜನಗಳಿಗೆ ಅಲ್ಲಿ ಆ ಅಲ್ಲಿತ್ತು, ಅದನ್ನ ಅರ್ಜಿ ಹಾಕಿ ಅದು ಕೊಡ್ಸಿದ್ವಿ. ಆಮೇಲೆ ಎಲ್ಲ ಇದಕ್ಕೇನೆ ಸಂಘಕ್ಕೇನೆ ವಾಚನಾಲಯ, ನಾನು ಲೈಬ್ರರಿ ಮೆಂಬರ್ ಇದ್ದೆ, ಹಾಗಾಗಿ ಬೆಂಗಳೂರಿನಲ್ಲಿ ನನ್ನ ನನ್ನ ಬಡಾವಣೆಗೆ ಒಂದು ಬೇಕು ಅಂದಾಗ ಅದು ಕೊಟ್ಟರು. ಆಮೇಲೆ ಇದೆಲ್ಲ ಯಾವಾಗಂದ್ರೆ ಈ ಹೆಸರನ್ನ ಇಟ್ಟ ಮೇಲೆ ಅಲ್ಲಿ ಅಲ್ಲೇ ಎಮ್ ಎಲ್ ಎ ಅವರು ಜಯರಾಮ್ ಅವರು ಇದಕ್ಕೆ ಈ ಇವರೇ ಬಹಳ ಹೋರಾಟ ಮಾಡಿದ್ದಾರೆ, ಬಿ ಟಿ ಲಲಿತಾ ನಾಯಕ್ ಬಡಾವಣೆ ಅಂತ ಇಡಬೇಕು ಅಂತ ನಗರಸಭೆಗೆ ಹೇಳಿದ್ರು. ನಗರಸಭೆಯವರು ಅದನ್ನ ಯಾರಾದರೂ ಅಬ್ಜೆಕ್ಷನ್ ಎತ್ತೀರಾ ಅಂತಂದ್ರು, ಅಬ್ಜೆಕ್ಷನ್ ಇಲ್ಲ ಅಂತಂದಾಗ ಆ ಹೆಸರನ್ನ ಅಲ್ಲಿಟ್ರು. ಅದು ಒಂದಾಯ್ತು, ಹೆಸರಾಯ್ತಲ್ಲಿ. ಆಮೇಲೆ ಅಂಗನವಾಡಿ ಕೇಂದ್ರ, ಸಂತಲಾಲ್ ಸೇ ಸೇವಾಲಾಲ್ ಮಂದಿರ ಮಾಡಿಸಿದ್ವಿ, ಸಮುದಾಯ ಭವನ ಆಯ್ತು. ಒಟ್ಟು ಐದು ಆಸ್ತಿಗಳಾದ್ವು ಇದಕ್ಕೆ: ಸಮುದಾಯ ಭವನ, ವಾಚನಾಲಯ, ನ್ಯಾಯಬೆಲೆ ಅಂಗಡಿ, ಮತ್ತೆ ಸೇವಾಲಾಲ್ ಮಂದಿರ. ಅದು ಅದರಿಂದ ಲಾಭ ಇಲ್ಲ, ಆದರೆ ಇದರಿಂದ ಎಲ್ಲ ವಾಚನಾಲಯ, ಸಮುದಾಯ, ಇವೆಲ್ಲ ಸಮುದಾಯ ಭವನದಿಂದ ಎಲ್ಲದಕ್ಕೂ ಕೂಡ ಅದು ಒಂದು ಅನುಕೂಲ ಆಗುವಂಗೆ ಮಾಡಿಸಿದ್ವಿ. ರ ಅಷ್ಟೊತ್ತಿಗೆ ತಾಂಡ ಅಭಿವೃದ್ಧಿ ನಿಗಮ ಆಯಿತು. ಅದರ ಮೂಲಕ ನಾವು ರಸ್ತೆ, ಮೂಲಭೂತ ಸೌಕರ್ಯ, ಒಳಚರಂಡಿ ಒಳಚರಂಡಿ ಆಗಿಲ್ಲ, ಈ ಬಹಳ ಕೆಲಸ ಆಗಿಲ್ಲ, ಆದರೆ ರಸ್ತೆ ಅಂತೂ ಇರಲಿಲ್ಲ, ಕಾಲೆಲ್ಲ ಇಳಿತಿದ್ವು ಕೆಸರಲ್ಲಿ, ಅದೆಲ್ಲ ಮಾಡ್ತಿದ್ವಿ. ಹೀಗೆ ಮೂಲಭೂತ ಸೌಕರ್ಯ ಆಯಿತು. ಇಷ್ಟೆಲ್ಲ ಇದೆ ಅಂತ ನಾವು ಸಂತೋಷವಾಗಿದ್ವಿ, ಏನು ಪರವಾಗಿಲ್ಲ, ಅಭಿವೃದ್ಧಿ ಹೊಂದ್ತಾ ಇದೆ ಅಂತ. ಆದರೆ ಅಚಾನಕವಾಗಿ ಕೃಷ್ಣ ನಾಯಕ್ ಹತ್ತು ಒಂಬತ್ತು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಈಗ ಒಂದು ಐದಾರು ತಿಂಗಳ ಹಿಂದೆ, ಅಂದರೆ ಹೋದ ಸೆಪ್ಟೆಂಬರ್ ತಿಂಗಳಲ್ಲಿ ತೀರ್ಕೊಂಡ್ಬಿಟ್ರು. ಏನ್ ಏನಾಗಿ ಸತ್ರು ಗೊತ್ತಿಲ್ಲ. ಮರಣ ಹೊಂದಿದ ನಂತರ ಅವು ಆಗ ನನಗೆ ಇಲ್ಲೇ ಜನಗಳೆಲ್ಲರೂ ಕೂಡ ಈ ಇವ್ರು ಬಾಲ್ ಬಾಲರಾಜಮ್ಮ ನಾನು ಅಧ್ಯಕ್ಷ ಆದ್ರೆ ನನಗೇನು ಗೊತ್ತೇ ಇಲ್ಲ, ನನಗೇನು ಹೇಳು ಇಲ್ಲ ಅಂದರು. ಆಮೇಲೆ ದುಡ್ಡು ಕೊಟ್ಟೋದು ಹೇಳಿದರು. ಇಷ್ಟೆಲ್ಲ ನಡೀತಾ ಇದೆ, ನಿಮಗೆ ನಾವು ಹೇಳಕ್ಕೆ ನಮ್ಗೆ ಬಿಡಲಿಲ್ಲ ಅವರು, ಇವತ್ತಿಗೂ ಬಿಡಲ್ಲ, ಅವ್ರ ಸರ್ವಾಧಿಕಾರ ಇದೆ ಅನ್ನೋ ಮಾತು ಹೇಳಿದ್ರು. ಆಗ ನನಗೆ ಶಾಕ್ ಆಯಿತು. ಬಂದೆ, ಎಲ್ಲ ವಿಚಾರಿಸಿದೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದೀರಾ ಅಂದರೆ ಮೂರು ಲಕ್ಷ ಕೊಟ್ಟೋರು ಯಾರು, ಎರಡು ಲಕ್ಷ ಕೊಟ್ಟೋರು ಯಾರು, ಏನೇನೋ ಇಟ್ಕೊಂಡಿದ್ದಾರೆ ಕೊಟ್ಟಿದ್ರು ಸಾಕ್ಷಿ. ಆಮೇಲೆ ಅವ್ರ ಜೊತೆ ಮಾತಾಡಿದೆ. ಅವ್ರು ಹೇಳಿದ್ರು, ಇದು ನಮ್ಮ ಕೃಷ್ಣ ನಾಯಕ್ ಮಾಡಿರೋದು, ನಮ್ಮ ಸ್ವತ್ತು, ಇದನ್ನು ಕೇಳಕ್ಕೆ ಯಾರಿಗೂ ಹಕ್ಕಿಲ್ಲ ಅನ್ನೋ ಮಾತು ಹೇಳಿದ್ರು. ಈ ರೀತಿಯಾಗಿ ಅವರು ಹಣ ಕೊಟ್ಟಿದ್ದನ್ನೆಲ್ಲ ನಾವು ಎಲ್ಲ ಸಂಗ್ರಹ ಮಾಡಿಕೊಂಡು ಈ ಬಾಲರಾಜ್ರವರಿಗೂ ಹೇಳದೆ ಮಾಡಿರುವಂಥದ್ದನ್ನೆಲ್ಲ ಏನೇನಿದೆ ಸಂಗ್ರಹ ಮಾಡಿ ಇವತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದೀವಿ. ಈ ಸಂಘದಲ್ಲಿ ಏನಂತಾರಂದ್ರೆ ಅವರು ಬೇರೆ ಯಾವ ವ್ಯಕ್ತಿಗಳನ್ನು ಸೇರಿಸಲ್ಲ. ಅವ್ರ ಸಂಘದಲ್ಲಿರೋರು ಯಾರ್ಯಾರಂದ್ರೆ ಇಲ್ಲಿ ಅಷ್ಟೇ ಜನ ಅವರು ಅವ್ರ ಮನೆಯವರು. ಹಾಂ, ಈ ದಿವಂಗತ ಕೃಷ್ಣ ನಾಯಕ್ ಅವನು ಯಾವಾಗಲೂ ಪ್ರಧಾನ ಕಾರ್ಯದರ್ಶಿನೇ, ನಾವು ಮಾಡಿದಂಗೆ ಇದ್ರು. ಬೇರೆ ಬೇರೆಯವ್ರನ್ನ ಅಧ್ಯಕ್ಷರು ಮಾಡ್ತಿದ್ದ ಅವನು. ಎಂಥ ಅವ್ರು ಮಾಡ್ತಿದ್ದ ಅಂದ್ರೆ ಅವ್ರು ಯಾರು ಮಾತಾಡ್ತಿರ್ಬಾರ್ದು, ಅವ್ರು ಏನು ಗೊತ್ತಿರಬಾರ್ದು, ಕೂಲಿಕಾರ ಇರಬೇಕು, ಆ ಕಡೆ ನೋಡಕ್ಕೆ ಟೈಮ್ ಇರಬಾರ್ದು ಅವರಿಗೆ, ಇವ್ರು ತಲೆನೇ ಹಾಕ್ಬಾರ್ದು ಅವರು ಅಂತ. ಇವರು ಕೂಡ ಏನೋ ಬೇರೆ ಕೆಲಸ ಮಾಡ್ತಾರೆ ಬಾಲರಾಜ್, ಇವರಿಗೂ ಕೂಡ ಗೊತ್ತಿಲ್ಲ. ಹಾಂ, ಆಮೇಲೆ ಈ ಕೃಷ್ಣ ನಾಯಕ್ ಹಿಂದಿನ ಪ್ರಧಾನ ಕಾರ್ಯದರ್ಶಿ, ಆಮೇಲೆ ಅವ್ರು ಸತ್ತು ಕೂಡಲೇ ಮಂಗಳಮ್ಮ ಪ್ರಧಾನ ಕಾರ್ಯದರ್ಶಿ ಆದರು. ಅಂದ್ರೆ ಅವ್ರ ಹೆಂಡತಿ, ಅವ್ರ ಹೆಂಡತಿಗೆ ಯಾವಾಗ ನಾವು ಅವನು ಸಾಯ್ತಾನೆ, ಯಾವಾಗ ಆಗ್ಬೇಕು ಅನ್ನೋ ಆತುರ ಇತ್ತೇನೋ ಅನ್ನೋ ರೀತಿಯಲ್ಲಿ ಆ ಹೆಣನ ತಗೊಂಡೋಗಿ ಇನ್ನು ದಫನ್ ಮಾಡಿರ್ಲಿಲ್ಲ ಮಗ ನಂದ ನಂದರಾಜ ನಾಯಕ. ಅವನು ತಾಯಿ ಮಗ ಜಗಳ ಮಾಡಿದಾರಲ್ಲಿ, ಏ ನೀನು ಕುಡ್ಕ ಇದೀಯಾ ನಿಮ್ಮ ಅಪ್ಪನ ಥರ, ನಿನಗೆ ಇಲ್ಲಿ ಆ ನಡ್ಸಕ್ಕಾಗಲ್ಲ, ದುಡ್ಡೆಲ್ಲ ಹಾಳು ಮಾಡ್ತೀರಾ, ನಾನ್ ನಡ್ಸ್ತೀನಿ ಅಂತ ಅವಳು ಹೇಳಿ, ಏ ನಮ್ಮ ಅಪ್ಪನ ಆಸ್ತಿ ನಾನ್ ನಡ್ಸೋನು ಅಂತ ಅವನು ಹೇಳಿ ಅಷ್ಟೆಲ್ಲ ಜಗಳ ಮಾಡಿದ್ದಾರೆ. ಅಂದ್ರೆ ಇದರಿಂದ ಗೊತ್ತಾಗ್ತದೆ ಇವ್ರಿಗೆ ಯಾವ ಕಲ್ಪನೆನೂ ಇಲ್ಲ, ಅದು ನಮ್ಮ ಸಂಘ ಅಲ್ಲ, ಅದು ನಮ್ಮ ಸ್ವಂತದ ಆಸ್ತಿ ಅನ್ನೋದು ಖಚಿತ ಆಗಿದೆ. ಆಮೇಲೆ ಮಗಳು ಮಮತಾ ಅಂತ, ಆ ಮಮತಾ ಅನ್ನೋ ಹೆಣ್ಮಗಳು ಸಂಘದಲ್ಲಿಲ್ಲ, ಆದ್ರೆ ಅವಳು ಕಾರ್ಯದರ್ಶಿಯಾಗಿ ಇದು ಲೈಬ್ರರಿ ಲೈಬ್ರರಿಯನ್ನ ನೋಡ್ಕೊಳ್ಳೋದು ಅವಳೇ ಸಹಾಯಕಿ, ಅಂಗನವಾಡಿ ನೋಡ್ಕೊಳ್ಳೋರು ಇಬ್ರು ಈ ಎರಡು ಸಂಬಳ ತಗೊಂಡಿದ್ದಾರೆ. ಯಾರಿಗೂ ಈಗ ಗೊತ್ತೇ ಆಗಿಲ್ಲ, ನನಗೇನು ಗೊತ್ತಿಲ್ಲ ಅಂತ. ಎರಡು ಆಮೇಲೆ ನಾನು ಬರ್ದೆ, ಇದು ನೋಡಿ ಒಬ್ಬ ವ್ಯಕ್ತಿ ಸರ್ಕಾರಿ ಸಂಸ್ಥೆಯಲ್ಲಿ ಎರಡು ಕಡೆ ಸಂಬಳ ತಗೊಳ್ತಿದ್ದಾರೆ, ಯಾಕೆ ಈಗ ಮಾಡಿದ್ದೀರಾ ಅಂದ್ರೆ ಈಗ ಮಾಡ್ತೀವಿ ಅಂದ್ರು, ಅಷ್ಟರಲ್ಲಿ ಎಲೆಕ್ಷನ್ ಬಂತು, ಆಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಆಫೀಸಲ್ಲಿ. ಅದು ಕೊಟ್ಟಿದ್ದೀವಿ ನಾವು, ದೂರು ಕೊಟ್ಟಿದ್ದೀವಿ. ಆಮೇಲೆ ಅಳಿಯ ಕುಮಾರ್ ನಾಯಕ, ಅವನು ಅವನು ಇದೆಲ್ಲ ನೋಡ್ಕೊಂಡು ಲಂಚ ತಗೊಳ್ಳೋದು ಮಾಡೋದು. ಮತ್ತೊಬ್ಬ ಮಗಳು ಅನಿತಾಬಾಯಿ, ಅವಳು ಅದೇ ಅದೇ ಕೆಲಸ. ಅಣ್ಣನ ಮಗ ರಮೇಶ್ ನಾಯಕ. ಈ ಇವರೆಲ್ಲರೂ ಅಣ್ಣನ ಮಗ ಒಬ್ಬ, ತಂಗಿ ಮಗ ಒಬ್ಬ. ತಂಗಿ ಮಗನೇ ಈ ಕೃಷ್ಣ ನಾಯಕ, ಇವನು ವೆಂಕಟ ನಾಯಕ ಅನ್ನೋನು. ಆ ವೆಂಕಟ ನಾಯಕ ನನಗೆ ಏನಂತ ಬರೆದಿದ್ದಾನೆ ಅಲ್ಲಿದೆ, ನಮ್ಮ ಅಡ್ವೊಕೇಟ್ ಹೇಳ್ತಾರೆ ಬೇಕಾದ್ರೆ, ಇವ್ರು ಲಲಿತಾ ನಾಯಕ್ ಯಾವುದು ಸಂಬಂಧ ಇಲ್ಲ, ನೀವು ಕೂಡಲೇ ಇವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಬರೆದಿದ್ದಾನೆ.
ಆ ಆ ಥರದಲ್ಲಿ ಆ ಆ ರೀತಿಯಲ್ಲಿ ಈ ಏಳು ಜನಗಳು ಇದ್ದಾರೆ. ನಾನೇನು ಮಾಡಿದ್ದೀನಿ ಅಂದರೆ, ಈಗ ಇದಕ್ಕೆ ನಮ್ಮ ಬೇಡಿಕೆ ಏನಿಟ್ಟಿದ್ದೀವಿ ಅಂದರೆ, ಈ ಸದರಿ ಏಳು ಜನ ಆರೋಪಿಗಳು, ವಂಚಕರು, ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ಬೇಕು, ನೀವು ಉಗ್ರ ಶಿಕ್ಷೆಗೆ ಒಳಪಡಿಸ್ಬೇಕು ಮತ್ತು ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡು.